ಎಲ್ರಿಗೂ ನಮಸ್ಕಾರ. Prema Vlogs and recipes ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಅಕ್ಕಿ ಮತ್ತು ಸಬ್ಬಕ್ಕಿನ ಬಳಸ್ಕೊಂಡು ತುಂಬ ರುಚಿಕರವಾದ ಸಂಡಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಇದು ತುಂಬ ಹಗುರವಾಗಿ ಅಷ್ಟೇ ಗರಿಗರಿಯಾಗಿ ಬರುತ್ತೆ. ಒಂದು ಲೋಟ ಅಕ್ಕಿ, ಇದನ್ನು ರಾತ್ರಿ ಪೂರ್ತಿ ನೆನೆಸಿದ್ದು. ಇದರ ಜೊತೆಗೆ ಕಾಲು ಲೋಟದಷ್ಟು ಸಬ್ಬಕ್ಕಿ. ನಾವು ಯಾವ ಅಳತೆಯಲ್ಲಿ ಅಕ್ಕಿ ತಗೊಳ್ತೀವೋ ಅದರ ಕಾಲು ಭಾಗದಷ್ಟು ಸಬ್ಬಕ್ಕಿ ತಗೋಬೇಕು. ಇದನ್ನು ನಾವು ನುಣ್ಣಗೆ ರುಬ್ಕೋಬೇಕು. ಸಬ್ಬಕ್ಕಿ ನೆನೆಸಿದ ನೀರನ್ನು ಚೆಲ್ಲಬಾರ್ದು, ಅದನ್ನು ಜೊತೆಗೆ ಹಾಕಿ ರುಬ್ಬಬೇಕು. ಇದು ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಒಂದು ಲೋಟಕ್ಕೆ ಸುಮಾರು 8 ಲೋಟದಷ್ಟು ನೀರನ್ನು ಹಾಕಬೇಕಾಗತ್ತೆ. ನಾವು ಕಾಯಿಸುವ ಪಾತ್ರೆ ದಪ್ಪ ತಳದ್ದಾಗಿರಬೇಕು. ನಾನು ಇಲ್ಲಿ ಕುಕ್ಕರ್ ತಗೊಂಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಜೊತೆಗೆ ಒಂದು ಸ್ವಲ್ಪ ಸಕ್ಕರೆ ಕೂಡ ಹಾಕಿದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಬೇಡ. ನೋಡಿ, ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅಕ್ಕಿ ಮತ್ತು ಸಬ್ಬಕ್ಕಿ, ಅದನ್ನು ನಿಧಾನಕ್ಕೆ ಹಾಕಿ ಚೆನ್ನಾಗಿ ತಿರುವಬೇಕು. ಗಂಟಾಗದಂತೆ ತಿರುವಿಕೊಳ್ತಾ ಇರಬೇಕು. ಈ ಟೈಮಲ್ಲಿ ನೀವು ಗ್ಯಾಸ್ ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ ತಳ ಹಿಡಿದು ಬಿಡುತ್ತೆ. ಅಕ್ಕಿ ಮತ್ತು ಸಬ್ಬಕ್ಕಿ ಬೇಗನೆ ದಪ್ಪ ಆಗೋದ್ರಿಂದ ಬೇಗನೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ತಿರುವಿಕೊಳ್ತಾ ಇರಬೇಕು. ಇದು ಬಹಳ ಬೇಗನೆ ಬೇಯೋದ್ರಿಂದ ಜಾಸ್ತಿ ಹೊತ್ತು ಕೂಡ ಬೇಕಾಗಲ್ಲ. ನೀರನ್ನು ನೋಡಿಕೊಂಡು ಹಾಕಿ. ನೀವು ಬೇಕು ಅಂತ ಅನಿಸಿದರೆ ಇನ್ನೂ ಸ್ವಲ್ಪ ನೀರನ್ನು ಹಾಕಬಹುದು. ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ. ಒಂದು 10 ನಿಮಿಷಕ್ಕೆಲ್ಲ ಇದು ರೆಡಿಯಾಗಿ ಬಿಡುತ್ತೆ. ಕೊನೆಯಲ್ಲಿ ಒಂದು ಅರ್ಧ ಚಮಚ ಜೀರಿಗೆಯನ್ನು ಸೇರಿಸಿದರೆ ರುಚಿ ಚೆನ್ನಾಗಿ ಬರುತ್ತೆ. ಮೊದಲೇ ಹಾಕಿದರೆ ಕಲರ್ ಸ್ವಲ್ಪ ಚೇಂಜ್ ಆಗೋದ್ರಿಂದ ನಾನು ಕೊನೆಯಲ್ಲಿ ಹಾಕ್ತಾ ಇದ್ದೇನೆ. ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ತಣಿಯೋಕ್ಕೆ ಬಿಡಬೇಕು. ಈ ರೀತಿ ಸಂಡಿಗೆ, ಹಪ್ಪಳ ಇವುಗಳನ್ನೆಲ್ಲ ಪ್ಲಾಸ್ಟಿಕ್ನ ಮೇಲೆ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಇದು ನೋಡಿ, ಮುಂಡಿಗೆ ಎಲೆ ಅಥವಾ ಮರಸಂಡಿಗೆ ಎಲೆ ಅಂತ ಹೇಳ್ತೇವೆ. ಇದು ಸಂಡಿಗೆ ಎರೆಯೋದಕ್ಕೆ ತುಂಬ ಒಳ್ಳೆಯದು ಮತ್ತು ಬಹಳ ಬೇಗನೆ ಒಣಗಿ ಬಿಡುತ್ತೆ. ಇದ್ರ ಮೇಲೆ ಒಂದು 3 ಎಲೆ ತಗೊಂಡಿದ್ದೇನೆ ಸಾಕು. ಇದರ ಮೇಲೆ ಧೂಳು ಕೂತಿರೋದ್ರಿಂದ ತೊಳೆದು ಚೆನ್ನಾಗಿ ಒರೆಸ್ಕೊಳ್ಬೇಕು. ನೋಡಿ, ಹಿಟ್ಟು ಈಗ ರೆಡಿಯಾಗಿದೆ. ಸಂಡಿಗೆ ಎರೆಯೋದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ನೋಡಿ, ಈ ಥರ ಒಂದು ಚಮಚ ತಗೊಂಡು ಚಿಕ್ಕ ಚಿಕ್ಕ ಸಂಡಿಗೆಯನ್ನು ಹಾಕ್ಕೊಳ್ತಾ ಹೋಗಬೇಕು. ಇದನ್ನು ಸ್ವಲ್ಪ ದೊಡ್ಡದಾಗಿ ಹಪ್ಪಳದಂತೆ ಕೂಡ ಮಾಡ್ಕೊಳ್ಬಹುದು. ಆದರೆ ಈ ರೀತಿ ಚಿಕ್ಕ ಚಿಕ್ಕ ಸಂಡಿಗೆಯನ್ನಾಗಿ ಮಾಡಿದರೆ ತುಂಬ ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ಮತ್ತು ಬಹಳ ಬೇಗನೆ ಒಣಗಿ ಬಿಡುತ್ತೆ. ನೋಡಿ, 2ರಿಂದ 3 ಬಿಸಿಲಿಗೆ ಒಣಗಿದ ನಂತರ ಎಷ್ಟು ಗರಿ ಗರಿಯಾಗಿ ಬಂದಿದೆ.
ಇದನ್ನು ಈಗ ಎಣ್ಣೆಯಲ್ಲಿ ಕರಿಯೋಣ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನೋಡಿ, ಹಾಕಿದ ಕೂಡಲೇ ಎಷ್ಟೊಂದು ಚೆನ್ನಾಗಿ ಅರಳಿಕೊಂಡು ಬರುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಇದು ಟೀ ಕಾಫಿ ಜೊತೆಗೆ ಹಾಗೆ ಊಟಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಗರಿಗರಿಯಾಗಿ ಬಂದಿದೆ ನೋಡಿ. ನಾನೀಗ ಮುರಿದು ತೋರಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟಲ್ಲಿ ಬರೆಯಿರಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಆತ್ಮೀಯರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.